ಹಾಗಾಗಿ ನಮ್ಮ ಪ್ರಯತ್ನ ಏನಪ್ಪಾ ಅಂತಂದ್ರ, ಮೊದಲು ಏನ್ ಮಾಡೋದು, ಜೋಡೆತ್ತಿನ ಕೃಷಿಕರಿಗೆ ಬೆಲೆ ಬಂದೇ ಬರ್ತದ, ಮೊದಲ ಹಂತದಲ್ಲಿ ನಾವೇ ಉಳಿಸ್ಕೊಳಕ್ ಪ್ರಯತ್ನ ಮಾಡೋಣ ಅಂತ ಹೇಳೋದು. ಎರಡನೇ ಹಂತದಲ್ಲಿ ಏನಪ್ಪಾ ಅಂದ್ರೆ ಸಂಘಟಿತ ಆಗಬೇಕು ಅಂತ. ಪ್ರತಿ ಪ್ರತಿ ಗ್ರಾಮಗಳಲ್ಲಿನೂ ಕೂಡ ಏನಾಗಬೇಕಪ್ಪ ಅಂದ್ರ ಇದು ನಮ್ಮ ಹಕ್ಕು ಅನ್ನುವಂಥದ್ದು. ಯಾಕಪ್ಪ ಅಂದ್ರೆ ಇಡೀ ಧರ್ಮದ ಭವಿಷ್ಯ ನಿಂತಿದ ನಮ್ಮ ಮ್ಯಾಗ ನಿಂತದಂತಂದ್ರೆ ನಾವು 11,000 ರೂಪಾಯಿ ಕೇಳಕ್ ಹಕ್ಕದಾರ ಇದೀವಿ ಅಂತ ಹೇಳೋದು. ಹೌದ್ರಿ? ಇನ್ನ ಹೇಳತ್ತದ ಒಬ್ಬ IAS ಅಧಿಕಾರಿ ಏನ್ ಇವತ್ತು ಸೇವೆ ನೀಡ್ತಾ ಇದ್ದಾನೋ ಅದ್ರ 10 ಪಟ್ಟು ಸೇವೆಯನ್ನು ಒಬ್ಬ ಜೋಡೆತ್ತು ಕಟ್ಟಿದಂತ ಕೃಷಿಕ ನೀಡ್ತಿರ್ತಾನ. ನಿಮ್ಗೆ ಅರ್ಥ ಮಾಡ್ಕೊ, ಒಬ್ಬ IAS ಅಧಿಕಾರಿ ಏನ್ ಸೇವೆ ಸಮಾಜಕ್ಕೆ ನೀಡ್ತಾನಲ್ರಿ, ಅವನು 10 ಪಟ್ಟು ಸೇವೆಯನ್ನ ಒಬ್ಬ ಜೋಡೆತ್ತು ಕಟ್ಟಿದಂತ ಕೃಷಿಕ ನೀಡ್ತಾ ಇರ್ತಾನ. ಇವಿಷ್ಟು ಮಾಡಕತ್ತದ ಅವನೇ ಇಲ್ರಿ. ನಾ ಹೇಳಿದ್ನಲ್ಲ, 11 ರೂಪದದ್ದು ಹೇಳಿದಿ ನಾನು. ಮತ್ತೆ ಇಷ್ಟೆಲ್ಲಾ ಉಳಿಸುವಂತ ಜೋಡೆತ್ತ ಕೃಷಿಕ ಒಬ್ಬ IAS ಅಧಿಕಾರಿಗಿಂತ ಶ್ರೇಷ್ಠನೋ ಅಥವಾ ಕನಿಷ್ಠ. ಆದ್ರೆ ಇವತ್ತೇನಾಗ್ಯದ, ಅದೇ ಒಬ್ಬ ಜೋಡೆತ್ತ ಕಟ್ಟ್ಯಾನಪ್ಪ ಅಂದ್ರೆ ಅವ್ನ ಮನೆಗೆ ಕನ್ಯೆ ಕೊಡುದಿಲ್ಲ. ಯಾಕೆ ಕೊಡುದಿಲ್ಲ ಅಂತಂದ್ರೆ ಇವ್ರು ಪೂರಕವಾದಂತ ಕಾನೂನಿಲ್ಲ ಅಂತ. ಆದ್ರ ಅದೇ ಅವರು ಸರ್ಕಾರಿ ನೌಕರ, ಒಬ್ಬ ಪ್ಯೂನ್ ಆದ್ರೂ ಕೂಡ 20,000 ರಿಂದ 30,000 ರೂಪಾಯಿ ಪಗಾರ ಸಾಯ್ತನ. ಅವ ಸತ್ತಂದ್ರು ಅವ್ನ ಹೆಂಡತಿಗೂ ಪಗಾರ. ಕಾನೂನು ಅದಿಲ್ಲ. ಆದ್ರೆ ಜೋಡೆತ್ತು ಕಟ್ಟಿದಂತ ಕೃಷಿಕನಿಗೆ ಏನ್ ಕಾನೂನು ಅದ ಹೇಳಿ? ಏನು ಇಲ್ಲ. ನಿಮ್ಗೆ ಹೇಳ್ತಾ ಇರೋದು ಇದೇ ತಾರತಮ್ಯ ಇಲ್ಲ ನಮ್ಗೆ ಹೇಳ್ತಾ ಇರೋದು. ಅವ್ರು ಸಂಘಟನೆ ಮಾಡ್ಕೊಂಡು ಬೇಕಾದ್ದು ಕೇಳ್ತಾರ. ಆದ್ರೆ ಇವತ್ತು ನೀವು ಸಂಘಟನೆ ಮಾಡ್ಕೊಳಕ್ ಸಾಧ್ಯತೆ ಇಲ್ಲ ಅಂತ ಪರಿಸ್ಥಿತಿ ಒಳಗಿದ್ದೀರಿ. ಯಾಕಂದ್ರೆ ಎತ್ತು ಬಿಟ್ಟು ಹೋಗಕ್ ಆಗೋದಿಲ್ಲ, ಆಗೋದಿಲ್ಲ. ಹಾಗಾಗಿ ಇವತ್ತು ನಾವು ಗುರುವಿನ ಆಧರಿಸಿ ನಾವು ಏನ್ ನಂಬಿದ ಗುರುಗಳು ಇಲ್ಲೇ ಇರಲಿ, ಅವ್ರನ್ನ ಆಧರಿಸಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದ್ರ ಪರಿಹಾರವನ್ನು ಕಂಡ್ಕೋಬೇಕಾಗಿ. ಹೌದು, ನಮ್ಮದಂತ ಹಿಂಗ್ ಪರಿಸ್ಥಿತಿ ಐತಿ, ಹಾಗಾಗಿ ನಮ್ಮ ಪರವಾಗಿ ನೀವು ಏನ್ ಮಾಡ್ರಪ್ಪ ಅಂದ್ರೆ ಸರ್ಕಾರದಿಂದ ಒಂದು ಯೋಜನೆ ತರಕ್ ಪ್ರಯತ್ನ ಮಾಡ್ರಿ ಅಂತ. ಯಾಕಂದ್ರೆ ಪೂಜ್ಯರು ಇವತ್ತು ಒಂದು ಗುಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಿನ್ನೆ ದಿವಸ ಇದೇ ಬಸವನ ಬಾಗೇವಾಡಿಯ ವೀರಕ್ ಮಠದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ಇಲ್ಲಿ ಸಾಯಂಕಾಲ ಬಂದು ಬಹಳ ವಿಚಾರಗಳನ್ನು ಹಂಚ್ಕೊಂಡ್ರು. ಹೌದು, 11,000 ರೂಪಾಯಿ ಜೋಡೆತ್ತಿನ ಕೃಷಿಕರಿಗೆ ಒಂದು ಸರ್ಕಾರ ಕೊಡ್ಲೇಬೇಕಾಗಿತ್ತು ಪ್ರೋತ್ಸಾಹದ ತಿಂಗಳ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿ ಹೋದ್ರು. ಹಾಗಾಗಿ ಇವತ್ತು ಅದೇ ಜೋಡೆತ್ತಿನ ಕೃಷಿಕರಿಗೆ ಅಲ್ಲಲ್ಲಿ ಇದೇನು ವಿಚಾರ ಗೊತ್ತಿಲ್ಲಾರ್ದಂಗ 11,000 ರೂಪಾಯಿ ಕೇಳೋ, ಏ 11,000 ರೂಪಾಯಿ ರೀ ಇದು ಬರೋದಲ್ಲ ಬಿಡ್ರಿ ಅಂತ. ಹೌದ್ರಿ, ಹಂಗ ಅಸಹಾಯಕ ಆಗ್ಬಿಟ್ಟ ಅಂತವ, ಭರವಸೆನೆ ಕಳ್ಕೊಂಡ್ಬಿಟ್ಟ ನಂತ ಜೀವನದಾಗ ನಮ್ಗೇನು ಬರೋದೇ ಇಲ್ಲ ಹಂಗ ಆಗ್ಬಿಟ್ಟದ, ನಂಬಿಕೆ ಇಲ್ಲ ಒಟ್ಟ. ಯಾಕೆ ಕೊಡಬೇಕಾಗ್ಯದ ಅನ್ನುವಂಥದ್ದು ನಾವು ತಿಳಿಸ್ಬೇಕಾಗ್ಯದ ಸಮಾಜಕ್ಕೆ. ನಾವು ಏನೆಲ್ಲ ಕೊಡುಗೆಯನ್ನು ನೀಡ್ತಾ ಇದ್ದೀವಿ ಸಮಾಜಕ್ಕ, ಮತ್ತು ಇನ್ನೂ ಸಮಾಜದ ಒಂದು ಭವಿಷ್ಯನೇ ಅವ್ರ ಮೇಲೆ ನಿಂತದ ಅನ್ನೋದು. ಇವತ್ತು IAS ಅಧಿಕಾರಿಗಳಿಲ್ಲದೆ ಇದ್ರೆ ನಡೀತದ, ಜೋಡೆತ್ತಿನ ಕೃಷಿಕರು ಇಲ್ಲದೆ ಇದ್ರೆ ಇವತ್ತು ಸಮಾಜ ಮುಂದೆ ಹೋಗಕ್ ಸಾಧ್ಯತೆ ಇಲ್ಲ. ಹೌದ್ರಿ ನಾ ಹೇಳಕತ್ತದ? ಅವ್ರಿಗೆ ಎಂತೆಂತ ಸವಲತ್ತು ಕೊಡ್ತಾರ, ಎಲ್ಲಾ ರೀತಿ ಸವಲತ್ತುಗಳು. ಮತ್ತೆ ಅದೇ ಅಧಿಕಾರಿಗಳೇ ಏನ್ ಮಾಡ್ತಾರಪ್ಪ ಅಂತಂದ್ರ ಎಲ್ಲಾ ರೀತಿ ಯೋಜನೆಗಳು ಅವು ಏನಾರ ಇರ್ಲಿ, ಅವು ಹಾಳು ಮಾಡ್ತದೋ ಚಲೋ ಮಾಡ್ತದೋ ಗೊತ್ತಿಲ್ಲ.
ಕಣ್ಣು ಮುಚ್ಕೊಂಡು ಇಂಪ್ಲಿಮೆಂಟ್ ಮಾಡ್ತಾರಿಲ್ಲ, ಅನುಷ್ಠಾನ ಮಾಡ್ತಾರಿಲ್ಲ? ವಿಚಾರ ಮಾಡಿ ನೋಡ್ರಿ ನೀವು ಅಂತ. ಹಾಗಿದ್ರೆ ಒಟ್ಟು ಜೋಡೆತ್ತು ಕಟ್ಟ್ಯಾನಪ್ಪ ಅಂತಂದ್ರ ಅವ ಇಷ್ಟೆಲ್ಲಾ ಸಮಾಜಕ್ಕಂತ ಒಳ್ಳೆಯ ಒಂದು ಕೊಡುಗೆ ನೀಡ್ತಾನಂತಂದ್ರೆ ಮತ್ತೆ ಅವನಿಗೆ ಅವನ ಬೆಲೆಗೆ ಆಧರಿಸಿ ಅದಕ್ಕೆ ತಕ್ಕಂತ ಒಂದು ಏನ್ ಮಾಡಬೇಕು, ಸರ್ಕಾರ ಪ್ರೋತ್ಸಾಹವನ್ನು ನೀಡಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಈ ಒಂದು ಸಂದೇಶ ತಿಳಿಸಾಕನೆ ಈ ನಂದಿ ಸತ್ಯಾಗ್ರಹ ಅನ್ನುವಂತಹ ಈ ಒಂದು ಕಾರ್ಯಕ್ರಮವನ್ನು ನಾವು 11 ದಿವಸ ಇಲ್ಲಿ ಹಮ್ಮಿಕೊಂಡಿರುವಂಥದ್ದು. ನಿಮಗೆ ನಿಜವಾಗಿಯೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೀನಿ. ನೀವು ಉಣ್ಣಿಬಾವಿ ಗ್ರಾಮದಿಂದ ಇಲ್ಲಿವರೆಗೆ ಬಂದು ಈ ಒಂದು ಸತ್ಯಾಗ್ರಹಕ್ಕೆ ಬೆಂಬಲವನ್ನು ನೀಡಿದಿರಿ. ಇದಕ್ಕೆ ಮತ್ತು ಇದಕ್ಕೆ ಒತ್ತಾಸೆಯಾಗಿ ನಿಂತಿರೋರು ಯಾರಪ್ಪ ಅಂದ್ರೆ ನಿಮ್ಮ ಗ್ರಾಮದ ಕೃಷಿ ಪದವೀಧರಾದಂಥ ಬಸವರಾಜ್ ಕೋನರೆಡ್ಡಿ ಸರ್, ಹೌದ್ರಿ? ಅವರಿಗೆ ಬಹಳ ಇದ್ರ ಬಗ್ಗೆ ತೀವ್ರತೆ ಇರೋದು, ಆಸಕ್ತಿ ಇರೋದು. <laughs> ಇದ್ರ ಜೋಡಿ ಪೂರಾ ಬೆನ್ನ ಹತ್ತಿ ನಿಂತವ್ರು ಯಾರಪ್ಪ ಅಂದ್ರೆ ಬಸವರಾಜ್ ಕೋನರೆಡ್ಡಿ ಸರ್. ನಿಜವಾಗಿ ಕೂಡ ಹೆಮ್ಮೆ ಸಂಗತಿ ಅದು. ಯಾರೇ ಆಗಿರ್ಲಿ ಅಂತಂದ್ರೆ ಅದು ಪೂರ್ವಜನ್ಮ ಪುಣ್ಯ ಇರಬೇಕು, ಗುರುಬಲ ಇರಬೇಕು, ಅಂಥವ್ರಿಗೆ ಮಾತ್ರ ಇದು ಒಲಿತದೆ. ಮೊದಲ ಹಂತದಲ್ಲಿ ಏ ಮಾಡೋಣ ಬರ್ಯಪ್ಪ ಅಂತ ಬರ್ತದೆ. ಹಾಗಾಗಿ ಅವರು ಕೂಡ ಬರ್ತಾರೆ. ಈಗ ಅವ್ರು ಬರೋಕ್ಕಿಂತ ಮುಂಚೆ ಈಗೆಲ್ಲ ನಾನು ಕೆಲವೊಂದು ವಿಚಾರಗಳನ್ನು ಏನು ಹಂಚ್ಕೋಬೇಕು ಹಂಚ್ಕೊಂಡಿದ್ದೀನಿ. ಇನ್ನೂ ಆಳದ ಇದು ವಿಚಾರ ಅಂತಂದ್ರೆ. ಹಾಗಾಗಿ ನಿಮಗೆ ಏನೇ ಪ್ರಶ್ನೆ ಇದ್ರು ಸುಮ್ಮ ಚರ್ಚೆ ಆಗ್ಬೇಕೀಗ. ರೀತ್ರಿ, ಇದು ಆದ್ರೆ ಹೆಂಗ್ ಆಗ್ತದ್ರಿ, ಮತ್ತೆ ಇದು ಆದ್ರೆ ಏನಾಗ್ತದ, ಮುಂದೆ ಏನ್ ಮಾಡ್ತೀವಿ, ಹೆಂಗ್ ಬಂತು, ಏನೇ ಪ್ರಶ್ನೆ ಇರ್ಲಿ ನಿಮ್ಗೆ. ಇನ್ನೊಬ್ಬ ಯಾವನೋ ಏನೋ ಪ್ರಶ್ನೆ ಕೇಳಿರ್ತಾನೆ, ಎದಕ್ ಹೊಂಟ್ರಿಪ್ಪ ಸುಮ್ನೆ ಅಂತೇಳಿ ಹಂಗೂ ಅಂದಿರ್ತಾರ, ಹೌದ್ರಿ? ಹೀಗೆ ಫಸ್ಟ್ ಅದನ್ನ ಇಲ್ಲೆಲ್ಲ ಸ್ಪಷ್ಟ ಮಾಡ್ಕೊಂಡು ನೀವು ಅಲ್ಲಿ ಹೋಗಿ ಹೇಳಂಗಾಗ್ಬೇಕು. <laughs> ಏನೇ ಇರ್ಲಿ ಪ್ರಶ್ನೆ. ಹಾಗಾಗಿ ನಿಮ್ಮ ಪ್ರಶ್ನೆ ಕೇಳುವಂಥದ್ದು ಸಮಯ ಈಗ, ಹೌದ್ರಿ? ಏನಾದ್ರೂ ಇದ್ರೆ ಕೇಳ್ರಿ ಏನಾರ.
ಇನ್ನು ನೀವು ಕೇಳ್ರಿ, ನಿಮ್ಮನ್ನ ಅಲ್ಲಿ ನಮಗೆ ಏನಾರ ಕೇಳ್ತಿರ್ತಾರಲ್ಲ ಕೇಳ್ರಿ, ಅದಕ್ಕೆ ಸರಿಯಾಗಿ ಉತ್ತರ ಬರ್ತೈತಿ.
ನಿಮಗೆ ಏನೋ ಡೌಟ್ಸ್ ಇದ್ದಿದ್ದು ಮತ್ತೆ ಇನ್ನಾದ್ರೂ ಏನಾದ್ರೂ ಇದ್ರೊಳಗೆ ಹೊಸದನ್ನ ಸೇರಿಸ್ಬೇಕಾಗಿದ್ದು ಕೇಳ್ರಿ.
ಏನೇ ಇರ್ಲಿ ಕೇಳ್ರಿ.
ಇವಾಗ ನಿಮ್ಗ ತಲ್ಯಾಗ ಅವ್ರು ಹೇಳಿದ್ದಷ್ಟ ನೀವು ತಿಳ್ಕೊಂಡು ಹೋಗ್ಬಾರ್ದು. ಇವತ್ತು ಯಾರೇ ಇರ್ಲಾಕ ನಿಮ್ಗೆ ಏನ್ ಕೇಳಂಗ ಇರ್ತದ ಕೇಳ್ರಿ. ಕೇಳಿದ್ರೆ ಬಗ್ಗೆ ಹೊಳ್ಳಿ ಅದಕ್ಕೆ ಉತ್ತರ ನಿಮ್ಗೆ ಸರಿಯಾಗಿ ತಿಳಿತೈತಿ.
ರೈತರ ಪರವಾಗಿ ಏನೇನು ಬೇಕು ಏನ್ರಿ?
ಹಂಗೆ ಯಾಕೆ 11,000 ರೂಪಾಯಿ ಕೊಡ್ತಾರ, ಯಾಕೆ ಕೊಡ್ತಾರ ಅಂತ ಕೇಳ್ತಿರಲ್ಲ, ಅದಕ್ಕೆ ಕೇಳ್ರಿ ಇಲ್ಲಿ.
ಅಲ್ಲಿ ಅವ್ರಿಗೆ ಉತ್ತರ ಕೊಡಾಕ್ ಬರುತ್ತೆ ಕೇಳಿರ್ದವ್ರಿಗೆ.
ಅದಕ್ಕೆ ಹೆಂಗ ತಗೋಬೇಕತ್ನು ಕೇಳ್ರಿ. ಮತ್ ಇದ್ರಲಿಂತ್ರ ಮತ್ತ ಅವ್ರಿಗೆ ಏನ್ ಲಾಭ ಅಂತಾರ ಕೇಳ್ರಿ, ಏನ್ ಕೇಳ್ತ್ರಿ ಕೇಳ್ರಿ.
ಅದಕ್ಕೆ ನಾವು ಮುಂದಿಂದ ಏನಪ್ಪಾ ಅಂತಂದ್ರ ಇದು ಯೋಜನೆ 11,000 ರೂಪಾಯಿ ಕೊಡೋದು ಅನ್ನುವಂಥದ್ದು ನಾವು ಕೇಳ್ತಾ ಇರುವಂಥದ್ದು. ಇನ್ನೊಂದು ಏನಪ್ಪಾ ಅಂತಂದ್ರೆ 11,000 ರೂಪಾಯಿ ಈ ನಾಳೆನೆ ಲಾಗು ಆಯ್ತು ಅಂದ್ರೆ ತಿಳ್ಕೊರಿ. ಉದಾಹರಣೆ ನಿಮ್ಗೆ ಹೇಳ್ತೀನಿ. ಈಗ ನಿಮ್ಮ ಊರಾಗ ಎಷ್ಟು ಅದ್ರಿ ಜೋಡೆತ್ನೂರು ಎಷ್ಟು ಒಂದಿದ್ರಿ?
ಎಲ್ಲಾ ಕೂಡ 16 ಜೊತೆ ಲೆಕ್ಕ ಮಾಡಿಲ್ರ?
ಬಾಳ ಅಂದ್ರೆ 20 ಜೋಡಿ ಅಂತ ತಿಳ್ಕೊಳ್ಳೋಣ. ಈಗ ಎಲ್ಲಾ ದೊಡ್ಡ ದೊಡ್ಡ ಗ್ರಾಮಗಳು ಅದಾವ ಅಂತಂದ್ರು ಕೂಡ ಅಲ್ಲಿ ಒಂದ್ 100-200 ಜೊತಿನೂ ಇಲ್ಲ. ಎವರೇಜ್ ಸರಾಸರಿ ಒಂದು 40 ಜೋಡಿ ಅದಾವ ತಿಳ್ಕೊಂಡು ಎಲ್ಲಾ ಗ್ರಾಮಗಳಲ್ಲಿ. ಕರ್ನಾಟಕದಲ್ಲಿ 27,000 ಹಳ್ಳಿಗಳದಾವ. ಅದ್ರಾಗ ಒಂದ್ 25,000 ಹಳ್ಳಿಯಾಗ ಅದಾವ ತಿಳ್ಕೊಂಡು, ಎಲ್ಲಾ ಕಡೆನೂ ಒಂದು 40-40 ಜೋಡ್ ಅದಾವ ಅಂತ ತಿಳ್ಕೊಂಡು, ಅಂದ್ರೆ 40 ಮಂದಿ ಅದಾರ. ಅಂದ್ರೆ ಒಟ್ಟಾರೆ ಏನಕ್ಕದಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರೋರು ಒಂದು 10 ಲಕ್ಷ ಜನ ಅಂತ. 10 ಲಕ್ಷ ಜನಕ್ಕೆ, 10 ಲಕ್ಷ ಜನಕ್ಕೆ ತಿಂಗಳ 11,000 ರೂಪಾಯಿ ಕೊಟ್ರು ಅಂತ ತಿಳ್ಕೊರಿ. ಅವಾಗ 1,100 ಕೋಟಿ ರೂಪಾಯಿ ಆಗ್ತದೆ. 1,100 ಕೋಟಿ ಅಂದ್ರೆ 12 ವರ್ಷ, 12 ತಿಂಗಳು, 12 ತಿಂಗಳು ಅಂತಂದ್ರೆ ಸುಮಾರು ಒಂದು 12,000 ಕೋಟಿ ಅಥವಾ 12,000 ಕೋಟಿ ಅಥವಾ 13,000 ಕೋಟಿ ಆಗ್ತದೆ ಹೆಚ್ಚು ಕಡಿಮೆ, ಅಥವಾ ಒಂದು 15,000 ಕೋಟಿ ಅಂತ ಇಟ್ಕೊಳ್ಳೋಣ. ಚರ್ಚೆ ಮಾಡೋದು ಹೇಳಕತ್ತೀನಿ ನಿಮಗೆ.
ಬರಬರಿ.
15,000 ಕೋಟಿ, 15,000 ಕೋಟಿ ಏನಪ್ಪಾ ಅಂದ್ರೆ ನಿಮಗೂ ಮೀಸಲಿಟ್ಟು ನಿಮಗೆ ತಿಂಗಳ 11,000 ರೂಪಾಯಿ ಕೊಟ್ರು ಅಂತಂದ್ರೆ ಏನೆಲ್ಲ ಬದಲಾವಣೆ ಆಗ್ತಾವ ಅಂತ ನಿಮ್ಗೆ ಹೇಳ್ಬಿಟ್ಟಿನಿ ಈಗೆಲ್ಲ. ಹೌದ್ರಿ? ನಾ ಹೇಳಕತ್ತಿದ್ದು 15,000 ಕೋಟಿ ಹೇಳಕತ್ತೀನಿ. ಈ ಗೃಹಲಕ್ಷ್ಮಿ ಅಂತ ಅದ, ಆ ಗೃಹಲಕ್ಷ್ಮಿಗೆ ಎಷ್ಟು ಸಾವಿರ ಕೋಟಿ ಅದ? 25,000 ಕೋಟಿ ಅದ. ಹೌದ್ರಿ? ನಾ ಹೇಳಕತ್ತಿದ್ ಅಂದ್ರೆ ನಾ ತಪ್ಪು ಇದು ಅಂತ ಹೇಳಕತ್ತಿಲ್ಲ ನಾನು. ಅಂತಂದ್ರೆ ಇದು ಏನನ್ನೋದು ತಿಳಿಲಾರ್ದವ್ರು, ತಿಳಿದೇ ಇರುವಂತವ್ರು ಏನಾಗ್ಯದಪ್ಪ ಅಂತಂದ್ರೆ ಈ ಯೋಜನೆಗಳನ್ನು ಮುನ್ನಡೆ ತಂದಿರೋದು ಅಂತ.
ಚರ್ಚೆ ಮಾಡಕತ್ತಾರಿ, ಚರ್ಚೆ ಮಾಡಕತ್ತಾರ
ಸ್ವಾರ್ಥನ ಅನ್ನಂಗಿಲ್ರಿ, ಆ ಸ್ವಾರ್ಥದ ಪ್ರಶ್ನೆನೇ ಬರೋದಿಲ್ಲ. ಇಲ್ರಿ ಏನಾರ ಈ ಸದ್ ಇದೇ ಯೋಜನೆ ತಂದ ಅವ್ರು ಕೊಡ್ತಾರಂತ ತಿಳ್ಕೊರಿ. ಎಷ್ಟ್ ಮಂದಿ ಓಟ್ ಹಾಕ್ತಿವ? ಎಷ್ಟ್ ಮಂದಿ ಓಟ್ ಹಾಕಿ ನಾವು ಆರಿಸಿ ಕಳಿಸ್ತೀವಿ? ಸಮಸ್ಯೆ ಬಂದದ್ದು ಅದು ಅದ ನಾ ಹೇಳಕತ್ತಿದ್ದು.
ರೈತರು ಎಲ್ಲಾರು.
ಮತ್ತೆ ಹೆಂಗಾರು ಅದು ಆರಿಸಿ ಹೋಗಬೇಕಲ್ಲ ನಾ ಹೇಳಕತ್ತಿದ್ದು, ಹೋಗಬೇಕಿಲ್ಲ. ಹಾಗಾಗಿ ಇದು ಎರಡೂ ಆಗ್ಬೇಕಂತ ನಾ ಹೇಳಕತ್ತಿದ್ದು. ಇದ್ರ ಬಗ್ಗೆ ಏನಾಗ್ಬೇಕಪ್ಪ ಅಂತಂದ್ರೆ ಪ್ರಚಾರ ಆಗ್ಬೇಕು. ಜೋಡೆತ್ತಿನ ಕೃಷಿಕರು ಉಳಿದ್ರೇನೆ, ನಂದಿ ಉಳಿದ್ರೇನೆ ಎಲ್ಲರಿಗೆ ಭವಿಷ್ಯ ಅದಪ್ಪ ಅಂದ ಹೊತ್ನ್ಯಾಗ ಅವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇದನ್ನ ಉಳಿಸ್ತೀವಿ, ಅದಕ್ಕಾಗಿ ಇದಕ್ಕಾಗಿ ಯೋಜನೆ ತರ್ತೀವಿ ಅಂತ ಅವರು ಮುಂದೆ ಬರ್ತಾರೆ. ಹಾಗಾಗಿ ಇಲ್ಲಿ ಬೈಯೋದು ಅಥವಾ ದೂಷಣೆ ಮಾಡೋದು ಇದಕ್ಕೆ ಪರಿಹಾರ ಅಲ್ಲ ಅಂತ ನಿಮ್ಗೆ ಹೇಳ್ತಾ ಇರುವಂತದ್ದು. ಹೌದಿಲ್ರಿ ಅಣ್ಣ? ನಾ ಯಾರೇ ಆಗಿರ್ಲಿ ಅವ್ರವ್ರ ಜಾಗದೇ ಆಗಿದೆ ನಾವು ನೋಡ್ಬೇಕಾಗ್ಯದ. ಆದ್ರೆ ಏನಾಗ್ಯದಪ್ಪ ಅಂದ್ರೆ ಅಂತ ಯೋಜನೆಗಳು ಅವ್ರನ್ನೂ ಹಾನಿ ಮಾಡ್ತಾವ. ಹೌದ್ರಿ? ಬಹಳ ದಿವಸ ಇದ್ರ ಹೋಗುದಿಲ್ಲಲ್ಲ. ಈಗ ಹೊಳ್ಳಿ ಅವರೇ ಎಲ್ಲರ ಕಡೆಯಿಂದ ಬೈಸ್ಕೋಬೇಕು. ಹೌದ್ರಾ? ನಾ ಹೇಳಕತ್ತಿದ್ ಇದನ್ನ ನೋಡಿ ನಮಗೆ ಬಹಳ ಏನ್ ಅನ್ಸ್ತದ, ನಮ್ಗೆ ನೋವು ಅನಿಸ್ತದ ಇವತ್ತು ಬೈಸ್ಕೊಳ್ಳೋದು ನೋಡಿ. ಹೌದ್ರಿ? ನಾ ಹೇಳಕತ್ತ ಅವ್ರ ಸ್ಥಾನದಾಗ ನಿಂತು ನೋಡೋಣ ನಾವು. ಪ್ರಶ್ನೆಗೆ ಉತ್ತರ ನೀಡಕ್ ಆಗಲಾರಂತ ಪರಿಸ್ಥಿತಿ ಬರಕತ್ತದಿಲ್ಲ. ಅದಕ್ಕಾಗಿ ಇದು ಏನಪ್ಪಾ ಅಂತಂದ್ರೆ ಅವರು ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಇಂಥದ್ದೊಂದು ಯೋಜನೆ ಅದಂತ ಎಲ್ಲರೂ ಕೂಡ್ಬೇಕಂತ ಒಗ್ಗೂಡ್ಬೇಕು. ಒಗ್ಗೂಡಿದ್ರು ಅಂತಂದ್ರೆ ಅವ್ರಿಗೆ ಪರಿಹಾರ, ನಮಗೂ ಪರಿಹಾರ, ಎಲ್ಲರಿಗೂ ಪರಿಹಾರ. ಇದ್ರೊಳಗಡೆ ಎಲ್ಲರೂ ಬದುಕೋತೀವಿ ಅಂತ. ಹೌದ್ರಿ ನಾನು ಹೇಳಕತ್ತಿದ್ದು? ಹೌದಾ? ಹಾಗಾಗಿ ಇಲ್ಲಿ ಪಕ್ಷಾತೀತವಾಗಿ ಪಕ್ಷವನ್ನು ಮೀರಿ ಇದನ್ನ ಏನ್ ಮಾಡ್ಬೇಕಾಗ್ಯದ, ಇದ್ರ ಬಗ್ಗೆ ಚಿಂತನೆ ಮಾಡಿ.